ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel. ನಾನು ನಿಮ್ಮ ಶಾರೋನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪ ಬರೀ ರೋಡೇ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೇಡಿ ನೀವು. ಅಂದರೆ ಇವತ್ತು ಮನೇಲೇ ಇದ್ವಿ, ಇವತ್ತು ವ್ಯಾಪಾರಕ್ಕೆ ಎಲ್ಲೂ ಹೋಗಿಲ್ಲ ಅಂತ ಚಿಕನ್ ತರೋಣ ಅಂತ ಚಿಕನ್ ಅಂಗಡಿಗೆ ನಾನೇ ಹೋಗ್ತಾ ಇದ್ದೆ. ಸೊ ಹಾಗಾಗಿ ಬರ್ತಾ ಇದ್ನಲ್ವ, ಅಲ್ಲೇ ರೋಡಲ್ಲಿನೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು. ನೋಡಿ, ನಾವು ರೆಗ್ಯುಲರಾಗಿ 8-9 ವರ್ಷದಿಂದ ಆಯಿತು ನಾವು ಇದೇ ಚಿಕನ್ ಅಂಗಡಿಯಲ್ಲಿ ಚಿಕನ್ ತೊಗೊಳ್ಳೋದು. ಚೆನ್ನಾಗೆಲ್ಲ ನಾವು ಯಾವ ರೀತಿ ಹೇಳ್ತೀವೋ ಆ ರೀತಿಯೇ ಪೀಸೆಲ್ಲ ಕಟ್ ಮಾಡಿಕೊಡ್ತಾರೆ. ಸೊ ಹಾಗಾಗಿ ನಾನು ಇದೇ ಚಿಕನ್ ಅಂಗಡಿಯಲ್ಲೇ ಬರೋದು. ಚಿಕನ್ ಅಂಗಡೀಲಿ ಹೋಗಿ ಚಿಕನೆಲ್ಲ ತಂದುಬಿಟ್ಟು ಆಮೇಲೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೊಸರು ಎಲ್ಲ ಖಾಲಿ ಆಗಿತ್ತು. ಸೊ ಹಾಗೆ ಹೋಗ್ತಾನೆ ಹೋಗಿದ್ನಲ್ಲ, ಬರ್ತಾನೆ ತಂದುಬಿಡೋಣ ಅಂತ ತೊಗೊಂಬಂದ್ವಿ. ಏನಪ್ಪ ಈರುಳ್ಳಿ ರೇಟ್ ಎಷ್ಟಾಗಿದೆ, 50 ರೂಪಾಯಿ ಕೆಜಿ ಆಗಿದೆ. 1 ಕೆಜಿ ತಂದೆ ಅಷ್ಟೇ, ಇನ್ನೇನು ಒಂದು ವಾರ ಇಡ್ತೀವಿ ಅಷ್ಟೇ. ನೆಕ್ಸ್ಟ್ ವೀಕಲ್ಲೆಲ್ಲ ಊರಿಗೆ ಹೋಗಬೇಕಲ್ಲ ಅಂತ ಅಂದ್ಕೊಂಡು 1 ಕೆಜಿ ಮಾತ್ರ ಈರುಳ್ಳಿ ತಂದೆ. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೊಸರು ಬಜ್ಜಿಗೆ ಮೊಸರು, ಹಾಗೆ ಶುಂಠಿ. ನೋಡಿ, ಚಿಕನ್ <laughs> ಒಳಗೆ ಇಟ್ಟಿದ್ದೆ ಬ್ಯಾಗಲ್ಲಿ, ಇವಾಗ ತೆಗ್ದೆ. ಹಾಗೆ ಒಂದು ಸೌತೆಕಾಯಿ ಕೂಡ ತಂದೆ. ತಂದುಬಿಟ್ಟು ಅಲ್ಲೇ ಕೆಳಗೆ ಕೂತ್ಕೊಂಡು ಎಲ್ಲ ಕೆಳಗೆ ಹಾಕಿದೆ. ಆಮೇಲೆ ಕ್ಲೀನ್ ಮಾಡಿ ಎತ್ತಿಟ್ಟರೆ ಆಗುತ್ತೆ ಅಂತ ಇಟ್ಟೆ. ಆಮೇಲೆ ಇದು ಚಿಕನ್ ಬಿರಿಯಾನಿ ಹಾಗೆ ಚಿಕನ್ ಮಸಾಲ 10 10 ರುಪೀಸ್ದೆಲ್ಲ ಅಲ್ಲೇ ಚಿಕನ್ ಅಂಗಡಿಯಲ್ಲೇ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿಂದನೇ ತಂದುಬಿಡ್ತೀನಿ. ನಾನು ಯಾವಾಗಲೂ 10 ರುಪೀಸ್ದೇ ತರ್ತೀನಿ, ಮನೇಲೇನು ಮಾಡಿ ಇಟ್ಕೊಳ್ಳಲ್ಲ. ಸೊ ಹಾಗಾಗಿ ರೆಡಿಮೇಟೇ ತಂದು ಇಟ್ಬಿಡ್ತೀನಿ. ಹಾಗೆ ಪಲಾವ್ ಎಲೆ ಎಲ್ಲ ಮಿಕ್ಸ್ ಸ್ಪೈಸಸ್ ಇರ್ತಾವಲ್ಲ, ಸೊ ಹಾಗಾಗಿ 10 ರುಪೀಸ್ ಸಿಗುತ್ತಲ್ಲ, ಅದನ್ನೇ ಎಲ್ಲ 10 10 ರುಪೀಸ್ದೇ ತೊಗೊಂಬಂದೆ. ಹಾಗೆ ಹಸಿಮೆಣ್ಸಿನ್ಕಾಯಿ ತಂದಿದ್ದೆ. ಹಾಗೆ ಶುಂಠಿ ಅವೆಲ್ಲ ಎಷ್ಟು ರೂಪಾಯಿದಿದೆ ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಗೊತ್ತಿರೋರ ಅಂಗಡಿ ಅಲ್ವಾ, ಸೊ ಹಾಗಾಗಿ ಯಾವಾಗಲೂ ಅಲ್ಲೇ ಹೋಗ್ತೀನಿ ಅಂತ ಎಲ್ಲ 5 5 ರುಪೀಸೇ ತೊಗೊಂಡಿರೋದು. ನೋಡಿ ಎಷ್ಟೊಂದು ಕೊಟ್ಟಿದ್ದಾರೆ. 5 5 ರೂಪಾಯಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲ ತಂದೆ. ತಂದುಬಿಟ್ಟು ಎಲ್ಲ ಅಲ್ಲೇ ಇಟ್ಟಿದ್ದೀನಿ ಇನ್ನು ಆಮೇಲೆ ಒಟ್ಟಿಗೆ ಕ್ಲೀನ್ ಮಾಡಿ ಎತ್ತಿಟ್ಬಿಡೋಣ ಅಂತ. ಇವಾಗ ಚಿಕನ್ ತಂದೆ. ಚಿಕನ್ ತಂದು ಒಂದು ಬೌಲಲ್ಲಿ ಹಾಕ್ಬಿಡೋಣ ಅಂತ ಚಿಕನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ತಿದ್ದೆ. 1.5 ಕೆಜಿ ಎಲ್ಲ, 1.5 ಕೆಜಿ ಅಲ್ಲ, 1 ಕೆಜಿ 800 ಗ್ರಾಮ್ ಏನೋ ಇತ್ತು. ನಮ್ಮ ಮನೆಯವರು ಒಂದು 1.5 ಕೆಜಿ ಇದ್ದರೆ ಸಾಕು, ಅದಷ್ಟೇ ತೊಗೊಂಬಾ ಅಂತ ಅಂದರು. ರೆಡಿ ಚಿಕನ್ ನೋಡಿದರೆ 250 ಅಂದರು. ಕೋಳಿ ಹಾಕ್ಸಿದ್ರೆ 150 ಅಂದರು. ಇನ್ನೇನು ರೆಡಿ ಚಿಕನ್ ತೊಗೊಳ್ಳೋದು, ಕೋಳಿನೇ ಹಾಕ್ಸ್ಬಿಡೋಣ ಅಂತ 1 ಕೆಜಿ 800 ಗ್ರಾಮ್ ಏನೋ ಇತ್ತು ಚಿಕನ್ನು. ಸೊ ಹಾಗಾಗಿ ಅದನ್ನೆಲ್ಲ ತೊಳೆದು ಇಟ್ಟು, ಒಂದು ಸ್ವಲ್ಪ ಬಿರಿಯಾನಿ ಮಾಡು, ಒಂದು ಸ್ವಲ್ಪ ಗ್ರೇವಿ ಮಾಡು ಅಂದರು. ನಮ್ಮ ಬಿರಿಯಾನಿ ಜೊತೆ ನಮ್ಮ ಮನೆಯವ್ರಿಗೆ ಗ್ರೇವಿ ಇಷ್ಟ, ನನಗೆ ಮೊಸರು ಬಜ್ಜಿ ಇಷ್ಟ. ಸೊ ಹಾಗಾಗಿ ಇಬ್ಬರಿಗೂ ಒಂದೊಂದು ಥರನೇ ಮಾಡಿದೆ. ಇವಾಗ ನಾನು ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡ್ತೀನಂತ ನಿಮಗೂ ಕೂಡ ಆ ರೆಸಿಪಿ ಹೇಳ್ಕೊಡ್ತೀನಿ ನಾನು. ಇವಾಗ ಚಿಕನ್ನೆಲ್ಲ ತೊಳೆದು ಮ್ಯಾರಿನೇಟ್ ಮಾಡಿ, ಇದರಲ್ಲಿ ಏನು ಹಾಕಿಲ್ಲ ನಾನು, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಚಿಕನ್ ಬಿರಿಯಾನಿ ಪೌಡ್ರ್ ಹಾಕಿ ಕಲಸಿ ಇಟ್ಬಿಟ್ಟು ಅದು ಮಿಕ್ಸಿ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ನಾ ಮತ್ತೆ ಅಲ್ಲೇ ಎಲ್ಲ ಕೆಳಗೆಲ್ಲ ಹಾಕಿದ್ನಲ್ಲ, ಅಲ್ಲೇ ಬಂದು ಒಂದು ಪಾತ್ರೆಲೆಲ್ಲ ನೀರು ಎತ್ಕೊಂಬಂದು ಮಿಕ್ಸಿ ಜಾರೆಲ್ಲ ಎತ್ಕೊಂಬಂದೆ. ಇವಾಗ ಕೊತ್ತಂಬರಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ. ನಾಲ್ಕೇ ನಾನು ರುಬ್ಬಕ್ಕೆ ಹಾಕ್ಕೊಳ್ಳೋದು, ಇನ್ನೇನು ಸ್ಪೈಸಸ್ ಏನೂ ಹಾಕ್ಕೊಳ್ಳಲ್ಲ. ಸೊ ಹಾಗಾಗಿ ಅವನ್ನೆಲ್ಲ ಹಾಗೆ ಕ್ಲೀನ್ ಮಾಡಿ ಒಟ್ಟಿಗೆ ಜಾರಲ್ಲಿ ಹಾಕಿಬಿಟ್ರೆ ಆಗುತ್ತೆ ಅಂತ. ನಮ್ಮ ಮನೇಲಿ ಯಾಕಂದರೆ ಸಿಂಕ್ ಇಲ್ವಲ್ಲ, ಅಲ್ಲೇ ನಿಂತ್ಕೊಂಡು ಮಾಡ್ಬೋದು. ಬಟ್ ಸಿಂಕ್ ಇಲ್ಲ, ಯಾರಪ್ಪ ಅಷ್ಟೊತ್ತು ನಿಂತ್ಕೋತಾರೆ ಅಂತ ಅಂದ್ಕೊಂಡು ನಾನು ಏನು ಮಾಡಿದ್ರೂ ಈ ಥರ ತರಕಾರಿ ತಂದ್ರೂ ಕೆಳಗೆ ಎಲ್ಲ ಕೂತ್ಕೊಂಡು ಫ್ರಿಜ್ಜಲ್ಲಿ ಜೋಡಿಸ್ಕೋತೀನಿ. ಏನು ಮಾಡಿದ್ರೂ ಕೆಳಗೆ ಕೂತ್ಕೋಬೇಕು ಫ್ರೆಂಡ್ಸ್. ನಾವು ನಮ್ಮ ಐಡಿಯಾನೂ ಇದೆ ಮನೆ ಚೇಂಜ್ ಮಾಡಬೇಕು ಅಂತ. ನೋಡಬೇಕು ಯಾವಾಗ ಆಗುತ್ತೋ ಚೇಂಜ್ ಮಾಡೋದು ಅಂತ. ಅಂದರೆ ನಮ್ಮ ಗಾಡಿ ಬೇರೆ ಟೂ ವೀಲರ್ ಇದೆ, ಹಾಗೆ ಫೋರ್ ವೀಲರ್ ಕೂಡ ಒಂದು ಇದೆಯಲ್ಲ. ಸೊ ಹಾಗಾಗಿ ಪಾರ್ಕಿಂಗ್ ಎಲ್ಲೂ ಸಿಗ್ತಾ ಇಲ್ಲ. ಅದಕ್ಕೆ ನೋಡ್ತಾ ಇದ್ದೀವಿ, ಎಲ್ಲಾದರೂ ಸಿಕ್ಕರೆ ಮನೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನೋಡಿ ಎಲ್ಲದು ಒಂದೊಂದೇ ಕೊತ್ತಂಬರಿ ಸೊಪ್ಪು ಇವಾಗ ಹಾಕ್ಕೋತಾ ಇದ್ದೀನಿ ನಾನು. ಒಂದೊಂದೇ ಕ್ಲೀನ್ ಮಾಡಿ ಎಲ್ಲ ಮಿಕ್ಸಿ ಜಾರಲ್ಲೇ ಹಾಕ್ಕೋತಾ ಇದ್ದೆ. ನಮಗೆ ಎಷ್ಟು ಅನುಗುಣ, ಖಾರಕ್ಕೆ ಎಷ್ಟು ಅನುಗುಣವಾಗುತ್ತೋ ಅಷ್ಟು ಹಸಿಮೆಣ್ಸಿನ್ಕಾಯಿ ನೋಡಿ. ನಾನು 2 ಟೈಮ್ಗೆ ಇವಾಗ ಮಧ್ಯಾಹ್ನ ಮತ್ತು ನೈಟ್ ಮಾಡ್ತಾಯಿದ್ದೀನಿ. ಎರಡು ಟೈಮ್ಗೂ ಅದೇ ಮಾಡ್ತಾ ಇರೋದಕ್ಕೆ ಎರಡು ಟೈಮ್ಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ಕೋತಾ ಇದ್ದೀನಿ ನಾನು. ಹಾಕ್ಬಿಟ್ಟು ರುಬ್ಕೊಂಡು ಬಂದರೆ ಆಗುತ್ತೆ ಅಂತ. ಇವಾಗ ಪುದೀನ ಸೊಪ್ಪು ನೋಡಿ, ಪುದೀನ ಸೊಪ್ಪು ಕೂಡ ಎಲ್ಲ ತೊಳೆದ್ಬಿಟ್ಟು ಏನಷ್ಟು ಗಲೀಜಿರಲ್ಲ, ಫ್ರೆಶ್ಶೇ ಇಟ್ಟಿರ್ತಾರೆ ಅಲ್ಲಿ ಅಂಗಡೀಲಿ. ಯಾವಾಗ ಹೋಗಿ ನೋಡಿದ್ರೂ ಫ್ರೆಶ್ಶೇ ಇರುತ್ತೆ ಅಂಗಡಿಯಲ್ಲಿ. ನಾನು ಯಾವಾಗಲೂ ರೆಗ್ಯುಲರ್ ಅಲ್ಲೇ ತೊಗೊಳ್ಳೋದು. ಸೊ ಹಾಗಾಗಿ ಅಲ್ಲಿ ಫ್ರೆಶ್ ಇರುತ್ತಲ್ಲ ಅಂತ ತೊಗೊಂಬರ್ತೀನಿ. ಏನು ಆಂಟಿ ನೀವು 5-5 ರೂಪಾಯಿ ಕೇಳ್ತೀರಾ ಅಂತ, ಏನು ಮಾಡೋದು ಸಾಕಪ್ಪ ನನಗೆ ಒನ್ ಟೈಮ್ಗೆ ಅಂತ ಹೇಳಿ ತೊಗೊಂಬಂದ್ಬಿಡ್ತೀನಿ. ಅಂದರೆ ನಾನು ಜಿಗಣಿಗೆ ಹೋಗ್ತೀನಲ್ವ, ಸೊ ಅಲ್ಲಿಂದ ನಾನು ಒಂದೊಂದು ಕಟ್ಟು ತೊಗೊಂಬಂದ್ಬಿಡ್ತೀನಿ. ಈ ಸಲ ಭಾನುವಾರ ನಾನು ಹೋಗಲಿಲ್ಲ, ಸಂತೆ ಒಳಗೆ ಹೋಗಲಿಲ್ಲ, ಅದಕ್ಕೆ ನಾನು ತರೋಕ್ಕಾಗಲಿಲ್ಲ ಅಂತ ಇಲ್ಲಿ ಆಲ್ಮೋಸ್ಟು ನಾನು ಜಿಗಣಿಯಿಂದಲೇ ತರಕಾರಿ, ಸೊಪ್ಪು, ಈ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಒಂದೊಂದು ಕಟ್ಟು ತಂದು ಇಟ್ಕೊಂಡ್ಬಿಟ್ರೆ ನನಗೆ ಒಂದು 4 ಡೇಸ್ 5 ಡೇಸ್ ಆಗುತ್ತೆ ಒಂದು ಕಟ್ಟು. ಅಂದರೆ ಇರೋದು ಇಬ್ಬರೇ ಅಲ್ವಾ, ಸೊ ಹಾಗಾಗಿ ನಮಗೆ ಸಾಕಾಗುತ್ತೆ. ಮತ್ತು 8 ದಿನಕ್ಕೆ ಒಂದು ವಾರಕ್ಕೆ ಒಂದು ಸಲ ಹೋಗೇ ಹೋಗ್ತೀನಿ ನಾನು ಜಿಗಣಿಗೆ. ಸೊ ಹಾಗಾಗಿ ಅಲ್ಲಿ ನಮ್ಮ ಮನೆ ಹತ್ರ ಯಾವಾಗಲೂ ಒಂದು ರೇರು, ತುಂಬ ರೇರು ಮನೆ ಹತ್ರ ತರಕಾರಿ ತೊಗೊಳ್ಳೋದು ನಾನು. ಸೊ ಹಾಗಾಗಿ ಮೊನ್ನೆ ತೊಗೊಂಬರ್ಲಿಲ್ವಲ್ಲ ಅಂತ ಇಲ್ಲೇ ಹೋಗಿದ್ದು. ಆಮೇಲೆ ಇದರಲ್ಲೆಲ್ಲ ಹಾಕ್ಕೊಂಡೆ ಇವಾಗ ನೋಡಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೇ. ಇದನ್ನು ಹಾಕಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ನೋಡಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬಂದುಬಿಡೋಣ. ನೋಡಿ ನುಣ್ಣಗೆ ಮಿಕ್ಸಿ ಮಾಡ್ಕೊಂಬಂದುಬಿಟ್ಟೆ, ಪೇಸ್ಟ್ ಮಾಡ್ಕೊಂಬಂದುಬಿಟ್ಟೆ. ಇವಾಗ ಒಗ್ಗರಣೆಗೆ ಒಂದು ಗ್ಯಾಸ್ ಹಚ್ಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ ನಾನು. ಇವತ್ತು ಕುಕ್ಕರಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಕುಕ್ಕರಲ್ಲೇ ಇಟ್ಟಿದ್ದೀನಿ. ನೋಡಿ, ನಾನು ಮಾಡೋ ವಿಧಾನದಲ್ಲೇ ನೀವು ಒಮ್ಮೆನಾದರೂ ಟ್ರೈ ಮಾಡಿ. ಸಿಂಪಲಾಗಿ ಇದ್ರೂ ಸಖತ್ ಟೇಸ್ಟಾಗಿರುತ್ತೆ ಬಿರಿಯಾನಿ ಮಾತ್ರ, ಸಖತ್ ರುಚಿಯಾಗಿರುತ್ತೆ.
ಇವಾಗ ನೋಡಿ, ಕುಕ್ಕರ್ ಬಿಸಿಯಾಗಿದೆ ಅಲ್ವಾ, ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿರೋದು ಎಲ್ಲೋ ಸ್ಕಿಪ್ಪಾಗಿದೆ ಅದು, ಸೊ ಹಾಗಾಗಿ ತೋರ್ಸೋಕ್ಕಾಗಿಲ್ಲ. ಎಣ್ಣೆ ನಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಹಾಕಿಬಿಟ್ಟು ಅದು ಎಣ್ಣೆ ಬಿಸಿ ಆದಮೇಲೆ ಸ್ಪೈಸಸ್, ಅದೇ 10 ರುಪೀಸ್ದು ತೊಗೊಂಬಂದ್ನಲ್ವ, ಪೂರ್ತಿ ಹಾಕ್ತಾಯಿದ್ದೀನಿ ನಾನು. ಕರೆಕ್ಟ್ ಆಗುತ್ತೆ ಅದು 1 kg ಚಿಕನ್ಗೆ. ಒನ್ ಟೈಮ್ಗೆ ಎಷ್ಟು ಸ್ಪೈಸಸ್ ಬೇಕೋ ಅಷ್ಟೇ ಹಾಕಿರ್ತಾರೆ ಅದರಲ್ಲಿ. ಸ್ವಲ್ಪ ಪಲಾವ್ ಎಲೆ ಮಾತ್ರ ಜಾಸ್ತಿ ಹಾಕಿರ್ತಾರೆ ಅಷ್ಟೇ. ಒಂದೆರಡು ತೊಗೋಬೇಕಿತ್ತು, ನಾನು ತೊಗೊಳ್ಳಿಲ್ಲ, ಒಂದೇ ಸಲನೇ ಹಾಕ್ಬಿಟ್ನಲ್ವ, ಸೊ ಇರಲಿ ಅಂತ ನಾನು ಸುಮ್ಮನಾದೆ. ಹೆಂಗೋ ಅದು ತಿನ್ನೋಕ್ಕಾಗಲ್ಲ, ಪಲಾವ್ ಎಲೆ ಎಷ್ಟೇ ಹಾಕಿದರೂ ನಾವು ಎತ್ತಿಡಲೇಬೇಕು ಅದು. ಸೊ ಹಾಗಾಗಿ ಅದಲ್ಲೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ ಈರುಳ್ಳಿ ಒಂದು ಹಾಕ್ಕೊಂಡಿದ್ದೆ ಸಾಕು, ದೊಡ್ಡ ಸೈಜಿತ್ತು. ಸೊ ಹಾಗಾಗಿ ಒಂದು ಈರುಳ್ಳಿ, ಹಾಗೆ ಒಂದೆರಡು ಟೊಮೊಟೊ, ಅದು ಉದ್ದಕ್ಕೆ ಹೆಚ್ಚಿಟ್ಕೊಂಡು ನಿಮ್ಗೆ ಯಾವ ರೀತಿ ಬೇಕೋ ನೋಡಿ ಆ ಥರ. ಬಟ್ ಈ ಬಿರಿಯಾನಿಗೆ ಸ್ವಲ್ಪ ಉದ್ದಕ್ಕೆ ಹೆಚ್ಚಿಟ್ಕೊಂಡ್ರೇ ಚೆನ್ನಾಗಿರುತ್ತೆ. ಹಾಗೆ ನಾನು ನಿನ್ನೆ ಲಾಗಲ್ಲಿ ಹೇಳಿದ್ದೆ, ಬಾಸುಮತಿ ರೈಸ್ ಕೊಟ್ಟಿದ್ದರು ಅಂಗಡೀಲಿ ಅಂತ. ಸೊ ಇವತ್ತು ಅದೇ ಅಕ್ಕಿ ಹಾಕಿಬಿಟ್ಟು ನಾನು ಬಿರಿಯಾನಿ ಮಾಡ್ಕೋತಾ ಇರೋದು. ಅಕ್ಕಿನೂ ಕೂಡ ಹಾಕಿ ಸ್ವಲ್ಪ ನೀರು ಹಾಕಿ ನೆನೆಯಕ್ಕಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಚಿಕನ್ ಎಲ್ಲ ಮ್ಯಾರಿನೇಟ್ ಆಗೋವರೆಗೂ ಆಗುತ್ತೆ ಅಂತ ಸ್ವಲ್ಪ ನೀರು ಹಾಕಿ ಎತ್ತಿಟ್ಟು ಬಂದೆ ಅಕ್ಕಿ. ಇವಾಗ 2 ಗ್ಲಾಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು ಅಕ್ಕಿ. 2 ಟೈಮ್ಗಲ್ವ, ಮಧ್ಯಾಹ್ನ ನೈಟ್ ಇಬ್ರಿಗೆ ಸಾಕಾಗುತ್ತೆ ಅಂತ ಎರಡು ಗ್ಲಾಸ್ ಹಾಕಿ ಇಟ್ಟು ಬಂದಿದ್ದೀನಿ. ಇವಾಗ ಚಿಕನ್ ಎಲ್ಲ ಎಣ್ಣೆಲೆಲ್ಲ ಫ್ರೈ ಆದಮೇಲೆ ಅರಿಶಿನ, ಗರಂ ಮಸಾಲ, ಹಾಗೆ ಧನಿಯಾ ಪೌಡ್ರು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೆ. ಮಿಕ್ಸ್ ಮಾಡಿಕೊಂಡು ಅದು ಚೆನ್ನಾಗಿ ಎಣ್ಣೆ ಬಿಡ್ಕೋಬೇಕು, ಮಸಾಲೆ ಎಲ್ಲ ಇಟ್ಕೊಂಡು. ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ, ಸಾರಿ ಮಿಸ್ ಮಾಡಿದೆ ಹೇಳೋದು, ಉಪ್ಪು ಕೂಡ ಹಾಕ್ಕೊಂಡಿದ್ದೆ. ಹಾಗೆ ಮನೇಲೇ ಮಾಡಿರೋವಂಥ ಧನಿಯಾ ಪೌಡ್ರ್ ಇವಾಗ ಹಾಕ್ಕೋತಾ ಇದ್ದೀನಿ ನೋಡಿ. 1.5 ಸ್ಪೂನಷ್ಟು ಹಾಕ್ಕೊಂಡೆ. ಹಾಕ್ಕೊಂಡು ಇವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗೊತ್ತಾಗುತ್ತೆ ನೋಡಿ ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಕೋತಿದೆ ಅಂತ. ಚಿಕನ್ ಕೂಡ ಎಲ್ಲ ಆಲ್ರೆಡಿ ಆಲ್ಮೋಸ್ಟ್ ಇದಾಗಿರುತ್ತೆ. ಇವಾಗ ರುಬ್ಕೊಂಬಂದಿದ್ವಲ್ಲ ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಆ ಪೇಸ್ಟ್ ಹಾಕ್ಕೋತಾ ಇದ್ದೀನಿ ಇವಾಗ. ಆ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ನೋಡಿ ಕುದೀತಾ ಇದೆ ಚೆನ್ನಾಗಿ. ಇವಾಗ ಕುದ್ದಾದಮೇಲೆ ಇದೇ ಹಂತದಲ್ಲಿ ನಾನು ಮೊಸರು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ರೈಸ್ ಬಂದು ಸಾಫ್ಟಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಬಿರಿಯಾನಿ ಮಾಡಿದ್ರೆ ನಾನು ಮೊಸರು ಹಾಕ್ಕೊಂಡೇ ಮಾಡೋದು. ಇವಾಗ ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗೆಲ್ಲ ಬೆಂದಿದೆ ಅರ್ಧಕ್ಕರ್ಧ. ಇವಾಗ ತೊಳೆದಿಟ್ಕೊಂಡಿರುವಂಥ ಅಕ್ಕಿ ಹಾಕ್ಕೋತಾ ಇದ್ದೀನಿ.
ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆ ಮಸಾಲೆ ಜೊತೆ ಎಲ್ಲ. ಫಸ್ಟು ನೀರೇನು ಹಾಕಬೇಡಿ ನೀವು, ಮಸಾಲೆ ಜೊತೆನೇ ಅಕ್ಕಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಮಿಕ್ಸ್ ಆದಮೇಲೆ ಎಷ್ಟು ಅಕ್ಕಿ ಹಾಕ್ಕೊಂಡಿದ್ದೀರೋ ಮೆಜರ್ಮೆಂಟ್ ಕರೆಕ್ಟಾಗಿ ನೋಡ್ಕೊಳ್ಳಿ ನೀವು. ನಾನು ನೋಡಿ 2 ಗ್ಲಾಸು ಅಕ್ಕಿ ಹಾಕ್ಕೊಂಡಿದ್ದೆ. ಸೊ ಹಾಗಾಗಿ 4 ಗ್ಲಾಸ್ ಹಾಕ್ಕೊಂಡಿದ್ದೀನಿ ನೀರು. 4 ಗ್ಲಾಸ್ ಹಾಕಿ ಸ್ವಲ್ಪ ಕಾಲು ಭಾಗ ಅಷ್ಟು ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅಂದರೆ ನಮ್ಮ ಮನೇಲಿ ಫುಲ್ ಉದ್ರು ಉದ್ರು ಥರ ಇದ್ದರೆ ನಮ್ಮ ಹಸ್ಬೆಂಡ್ಗೆ ರೈಸೆಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಯಾವಾಗ್ಲೂ ಒಂದು ಕಾಲು ಭಾಗ ಅಷ್ಟು ನೀರು ಎಕ್ಸ್ಟ್ರಾ ಹಾಕ್ಕೋತೀನಿ ಅಷ್ಟೇ. ನಿಮಗೆ ಕರೆಕ್ಟಾಗಿ ನಿಮ್ಮ ಮನೇಲಿ ಯಾವ ರೀತಿ ಯೂಸ್ ಮಾಡ್ತೀರೋ ನೋಡಿ ಅದೇ ರೀತಿ ಮಾಡ್ಕೊಳ್ಳಿ. ಇನ್ನೇನು ಅದನ್ನು ಸ್ವಲ್ಪ ಒಂದು ಕುದಿ ಬರಲಿ ಅಂತ ಬಿಟ್ಟು ಬಂದೆ. ಅಷ್ಟರಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ಖಾಲಿ ಆಗಿತ್ತಲ್ವ, ಅದನ್ನು ಎಲ್ಲ ಸೋಸ್ಕೊಂಡು ಕ್ಲೀನ್ ಮಾಡಿಕೊಂಡು ಬಾಕ್ಸ್ ಎತ್ಕೋತಾ ಇದ್ದೆ. ಎತ್ಕೊಂಡು ಅದರಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ತಿಟ್ಬಿಡೋಣ, ಇನ್ನೊಂದು 2 ಡೇಸ್ ಏನೋ ಆಗುತ್ತೆ ಅಷ್ಟೇ ಕೊತ್ತಂಬರಿ ಸೊಪ್ಪು. ಆಮೇಲೆ ಪುದೀನ ಸೊಪ್ಪು ಇನ್ನೊಂದು ಸಲ ಯೂಸ್ ಮಾಡ್ಕೋಬೋದು ಅಂತ ಇಟ್ಕೊಂಡಿದ್ದೆ. ಹಾಗೆ ಫ್ರಿಜ್ಜಲ್ಲಿ ಒಂದು ಸೌತೆಕಾಯಿ ಬೇರೆ ಇಟ್ಬಿಟ್ಟಿದ್ದೀನಿ ನಾನು, ಅದು ನೋಡಿಕೊಂಡೇ ಇಲ್ಲ, ಅದು ಫುಲ್ ಒಣಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಅದನ್ನು ತೆಗೆದೆಲ್ಲ ಇಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲೆಲ್ಲ ಇಟ್ಟು ಇನ್ನೇನು ಗುಡಿಸ್ಬಿಡೋಣ, ಕಸ ಎಲ್ಲ ಇದೆಯಲ್ವಾ ಅಂತ ಗುಡಿಸ್ಬಿಡೋಣ ಅಂತ ಕಸ ಗುಡಿಸ್ಕೊಂಡು ಕಸ ಎಲ್ಲ ಎತ್ತಿ ಹೊರಗೆ ಹಾಕ್ತಾಯಿದ್ದೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಇತ್ತಲ್ವ, ಅದನ್ನು ಹಸಿಮೆಣ್ಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸ್ಕೊಂಡು ಅದ್ರ ಬಾಕ್ಸಲ್ಲಿ ಅದು ಹಾಕ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಏನು ಯೂಸ್ ಮಾಡಲ್ಲ, ಏನು ಮಸೊಪ್ಪು ಮಾಡಿದರೆ ಮಾತ್ರ ನಾನು ಜಾಸ್ತಿ ಯೂಸ್ ಮಾಡೋದು, ಇಲ್ಲಾಂದರೆ ನಮ್ಮ ಮನೇಲಿ ಜಾಸ್ತಿ ಚಿಲ್ಲಿ ಪೌಡ್ರೇ ಯೂಸ್ ಮಾಡೋದು ನಾನು. ಹಸಿಮೆಣ್ಸಿನ್ಕಾಯಿ ಅಂದರೆ ಸ್ವಲ್ಪ ಇದೆ ಚಿತ್ರಾನ್ನ ಅದು ಇದು ಅಂತ ಯೂಸ್ ಮಾಡ್ತೀನಲ್ವ, ಸೊ ಹಾಗಾಗಿ ಅದನ್ನು ಎಲ್ಲ ಕ್ಲೀನ್ ಮಾಡಿ ಎತ್ತಿ ಗುಡಿಸು, ಇನ್ನೇನು ಗುಡಿಸ್ಬಿಟ್ಟು ಹೊರಗೆ ಹಾಕೋಣ ಅಂತ ಗುಡಿಸ್ತಾ ಇದ್ದೆ. ಗುಡಿಸ್ತಾ ಇದ್ದೆ. ಅಷ್ಟರಲ್ಲಿ ಫೋನು ಟ್ರೈಪಾಡಲ್ಲಿ ಹಾಕಿದ್ನಲ್ಲ, ಅದು ಬಿದ್ದೋಯ್ತು ಫ್ರೆಂಡ್ಸ್, <laughs> ಬಿದ್ದೋಯ್ತು. ಅಂದರೆ ಫೋನ್ ಬಂತು ನನಗೆ, ನಮ್ಮ ತಮ್ಮ ಬೇರೆ ಫೋನ್ ಮಾಡಿದ್ದ, ಅದಕ್ಕೆ ಹಾಗೆ ಬಿದ್ದೋಯ್ತು. ಮತ್ತೆ ಅದನ್ನು ಸೆಟ್ ಮಾಡಿ ಇಟ್ಬಿಟ್ಟು ಬರೋಷ್ಟರಲ್ಲಿ ಅಲ್ಲೇ ಕುದೀತಾ ಇತ್ತು ಅಕ್ಕಿ. ಅಂದರೆ ಇಟ್ಟಿದ್ನಲ್ವ ನೀರು ಹಾಕಿ, ಈ ಥರ ಒಂದು ಕುದಿ ಬಂದಮೇಲೆ ಕೆಳಗೆ ಅಂಟ್ಕೊಳ್ಳಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ನೀವು ಇದೇ ಥರ ಮಾಡಿ. ಆಮೇಲೆ ಒಂದು ಅರ್ಧ ಹೋಳು ಲಿಂಬೆಹಣ್ಣು ಹಾಕ್ಕೊಳ್ಳಿ ಫ್ರೆಂಡ್ಸ್. ಲಿಂಬೆಹಣ್ಣು ಹಾಕೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ ರೈಸು, ಬಿಡಿ ಬಿಡಿಯಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಚೆನ್ನಾಗಿ ಆಗಬೇಕದು, ಇಲ್ಲಾಂದರೆ ಕೆಳಗೆ ಇರುತ್ತೆ, ಇಲ್ಲಾಂದರೆ ಕೆಳಗೆ ಹಾಗೆ ವೈಟ್ ಥರ ಅನ್ನ ಬಂದುಬಿಡುತ್ತೆ, ಮೇಲೆಲ್ಲ ಮಸಾಲೆ ಇರುತ್ತೆ. ಸೊ ಹಾಗಾಗಿ ಯಾವತ್ತೂ ಆ ಥರ ತಪ್ಪು ಮಾಡಬೇಡಿ. ನೋಡಿ ಈ ಥರ ನಾನು ಮಾಡೋ ಮೆಥಡಲ್ಲಿ ಒಮ್ಮೆ ನೀವು ಟ್ರೈ ಮಾಡಿದರೆ ಚೆನ್ನಾಗಿರುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ ಚಿಕನಿಗೆಲ್ಲ. ಸೊ ಹಾಗಾಗಿ ಎಲ್ಲ ಕೆಳಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನಾಗ ಲಿಡ್ಡು ಕ್ಲೋಸ್ ಮಾಡಿಬಿಟ್ಟು 1ರಿಂದ 2 ವಿಸಿಲು ಬರೋವರೆಗೂ, 1ರಿಂದ 2 ವಿಸಲ್ ಬರಲಿ ಅಂತ ಇಟ್ಟಿದ್ದೀನಿ. ಅಷ್ಟರಲ್ಲಿ ಒಂದು ವಿಸಲ್ ಬಂತು. ಬರೋಷ್ಟರಲ್ಲಿ ಅದನ್ನು ಪಕ್ಕದಲ್ಲೇ ಎತ್ತಿಟ್ಬಿಟ್ಟು ಹಾಗೆ ಅದೇ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟೆ, ಫ್ರೈ ಮಾಡ್ಕೊಳ್ಳೋಣ ಅಂತ. ಫ್ರೈ ಮಾಡ್ಕೊಳ್ಳೋಕ್ಕೆ ಹಾಗೆ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡೆ. ಒಗ್ಗರಣೆ ಎಲ್ಲ ಕೊಟ್ಟಿರ್ತೀವಲ್ಲ, ಎಣ್ಣೆ ಎಲ್ಲ ಸಿಡ್ದಿರುತ್ತೆ ಅಂತ ಆವಾಗಿಂದ ಆವಾಗಲೇ ಒರೆಸ್ಕೊಬಿಡ್ತೀನಿ ನಾನು. ಅಷ್ಟರಲ್ಲಿ ಕುಕ್ಕರೆಲ್ಲ ತಣ್ಣಗಾಗಿತ್ತು. ಅಷ್ಟು ಓಪನ್ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ಅಕ್ಕಿ ನೋಡಿ, ಅದು ಅನ್ನ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಕಲರ್ಫುಲ್ಲಾಗಿ ಕಾಣ್ತಿದೆ, ಚೆನ್ನಾಗಿ ಬೆಂದಿತ್ತು ಕೂಡ. ಅಷ್ಟು ಈ ಪಕ್ಕದಲ್ಲಿ ನೋಡಿ ಫ್ರೈ ಕೂಡ ಆಗ್ತಿದೆ. ಫ್ರೈ ರೆಸಿಪಿ ನಾನು ತೋರ್ಸೋಕ್ಕಾಗಲಿಲ್ಲ, ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ತಂದಾಗ ತೋರಿಸ್ತೀನಿ ನಿಮಗೆ. ತಣ್ಣಗಾಗಿತ್ತಲ್ಲ ಅಂತ ಟೈಮ್ ಬೇರೆ ಆಗಿತ್ತು ಅಂತ ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ. ಅವ್ರಿಗೆ ಕೇಳ್ತಾ ಇದ್ದೆ ನಾನು, ಹೇಗಿದೆ, ಚೆನ್ನಾಗಿ ಬಂದಿದೆಯಾ, ಚೆನ್ನಾಗಿದೆಯಾ ಅಂತ, ರುಚಿ ಟೇಸ್ಟ್ ಅಂತ. ಅವ್ರು ಎಂಜಾಯ್ ಮಾಡ್ಕೊತ ತಿಂತಾಯಿದ್ರು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದರು. ನನಗೂ ಕೇಳಿ ತುಂಬ ಖುಷಿ ಆಯಿತು. ನಾನು ಫಸ್ಟ್ ಟೈಮ್ ಬಾಸುಮತಿ ರೈಸ್ ಮಾಡಿರೋದು. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವರಿಗೆಲ್ಲ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಿಗೆ ಸಿಗೋವರೆಗೂ ಬೈ ಫ್ರೆಂಡ್ಸ್. ಹೀಗೆ ವಾಚ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವಾಗ ಹೋಗಿ ಬರ್ತೀನಿ ಫ್ರೆಂಡ್ಸ್. ಬಾಯ್.